ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದ ಮೇಲೆ ಈ ಕೇಸ್, Soujanya case ರೀಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಒಂದು ಮನವಿಯನ್ನು ಕೊಟ್ಟು ಬಂದಿದ್ದೀವಿ. ಅವರು ಪ್ರೆಷರ್ ಹಾಕಬೇಕು, ಹಾಕಲೇಬೇಕಾಗುತ್ತೆ. ಯಾಕಂದರೆ ನಮ್ಮ ಪ್ರತಿಭಟನೆ ಆ ರೀತಿ ಇತ್ತು. ಬಹಳ ಉತ್ತಮ ರೀತಿಯಲ್ಲಿ ಸಹಕರಿಸಿದ್ದಾರೆ. ನಾನು ಯಾವುದೇ ರಾಜಕೀಯ ಪಕ್ಷದ ಹೆಸರು ಎತ್ತುತ್ತಾ ಇಲ್ಲ, ನಿಮಗೆ ಗೊತ್ತಿರ್ಬೋದು ಯಾವ ಪಕ್ಷದವರು ನಮಗೆ ಸಹಕಾರ ನೀಡಿದ್ದಾರೆ ಅಂತ. ಕೇಂದ್ರದಿಂದ ಒಂದು ಒತ್ತಡ ಬಂದರೆ ರಾಜ್ಯ ಸರ್ಕಾರ ಅದನ್ನು ಪಾಲಿಸಲೇಬೇಕು. ಇನ್ನು ಚುನಾವಣೆ ಹತ್ತಿರ ಬರ್ತಾ ಇದೆ. ಸೊ ಜನರು ಕೂಡ ಡಿಸೈಡ್ ಮಾಡ್ತಾರೆ ನಮ್ಮ ಪರ ಯಾರಿದ್ದಾರೆ ಅಂತ. ರಾಜಕೀಯ ನಾನಿಲ್ಲಿ ಮಾತಾಡಲ್ಲ, ಸೌಜನ್ಯ ಪ್ರಕರಣ ಮಾತ್ರ ಮಾತಾಡ್ತೀನಿ. ಕಳೆದ ಒಂದು ವಾರದಲ್ಲಿ, ಒಂದೆರಡು ವಾರದಿಂದ ನಾನು ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅಂತಿದೆ. ಇದು ಒಂದು 2 ವಾರದ ಹಿಂದೆ ಬಂದ ನೋಟಿಸು, ಕೋರ್ಟಿನಿಂದ ಬಂದಿದೆ. ಈ ನೋಟಿಸ್ ಕಳಿಸಿದ್ದು 5 ಕೋಟಿ ಮಾನನಷ್ಟ ಮೊಕದ್ದಮೆ ಕೇಳಿ. ಯಾರು ಅಂತ ಹೆಸರು ಹೇಳುವ ಹಾಗಿಲ್ಲ, ನಿಮಗೆ ಗೊತ್ತಿರಬೇಕು. ನಮ್ಮ ರಾಜ್ಯದಲ್ಲಿ ಒಬ್ಬ ಕಡುಬಡವ ಇದ್ದಾನೆ. ಭಿಕ್ಷುಕರದ್ದು ಬಹಳಷ್ಟು ಜನ ಇದ್ದಾರೆ, ಭಿಕ್ಷೆ ಬೇಡ್ತಾರೆ. ಏನಾದರೂ ಹೆಚ್ಚಂದರೆ ಚಿಲ್ಲರೆ ದುಡ್ಡು 5 ರೂಪಾಯಿನ 10 ರೂಪಾಯಿ ಕೊಡ್ತೀವಿ. ಇದೊಬ್ಬ ಬಹಳ ಬಡ ಭಿಕ್ಷುಕ, ಅವನು 5 ಕೋಟಿ ಕೇಳ್ತಾ ಇದ್ದಾನೆ. ಖಂಡಿತ ಕೊಡ್ತೀನಿ, ಕೊಡಲ್ಲ ಅಂತ ಹೇಳಲ್ಲ. ಸದ್ಯಕ್ಕೆ ಕೋಟಿ ಸಂಪಾದನೆ ಮಾಡುವಷ್ಟು ದೊಡ್ಡ ಹುದ್ದೆಯಲ್ಲಿ ನಾನಿಲ್ಲ, 1 ಲಕ್ಷದ ಇದರಲ್ಲಿದ್ದೀನಿ. ಅದರಲ್ಲೂ ನಾನು ಸ್ವಲ್ಪ ಸಾಲ ಕೊಟ್ಟಿದ್ದೀನಿ, ಬಡ್ಡಿ ಇಲ್ಲದೆ ಸಾಲ ಕೊಟ್ಟಿದ್ದೀನಿ. 1-2 ಲಕ್ಷ ಹೊರಗಡೆ ನನ್ನ ಸಹೋದ್ಯೋಗಿ ಒಬ್ಬರಿಗೆ ಕೊಟ್ಟಿದ್ದೀನಿ. ಯಾವುದೇ ಬಡ್ಡಿಯ ಅಪೇಕ್ಷೆಯಿಂದ ಅಲ್ಲ, ಕೊಡ್ತಾರೆ, ಸ್ವಲ್ಪ ಸ್ವಲ್ಪವಾಗಿ ಕೊಡ್ತಾ ಇದ್ದಾರೆ. ಸದ್ಯಕ್ಕೆ ಲಕ್ಷದ ಒಂದು ವ್ಯವಹಾರದಲ್ಲಿ ನಾನಿದ್ದೀನಿ. ಕೋಟಿಯ ವ್ಯವಹಾರ ಆಗಲಿ, ಕೋಟಿ ಸಂಪಾದನೆ ಆಗಲಿ, ದೇವರು ನನಗಷ್ಟು ಶಕ್ತಿ ಕೊಡಲಿ, ಖಂಡಿತ ಅದರಲ್ಲೊಂದು 5 ಕೋಟಿ ನನ್ನಲ್ಲಿ ಭಿಕ್ಷೆ ಕೇಳಿದ, 5 ಕೋಟಿ ಭಿಕ್ಷೆ ಕೇಳಿದ ಬಡವನಿಗೆ ನಾನು ಕೊಟ್ಟೇ ಕೊಡ್ತೀನಿ. ಇನ್ನು ಕೇಸುಗಳು, ಹೋರಾಟಗಾರರ ಮೇಲೆ ಕೇಸ್ ಹಾಕ್ತಾನೇ ಇದ್ದಾರೆ. ಹೆಚ್ಚು ಮಹೇಶಣ್ಣ, ಗಿರೀಶ್ ಸರ್ ಇವರ ಮೇಲೆ ಅತಿ ಹೆಚ್ಚು ಕೇಸುಗಳು. ಅದು ಬಿಟ್ಟರೆ ಮಹಿಳೆಯರಲ್ಲಿ ಪ್ರಸನ್ನಕ್ಕ ಪ್ರತಿಯೊಂದು ಸಮಾವೇಶ ಆದ ಕೂಡಲೇ ಅವರ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ. ಅದು ಬಿಟ್ಟರೆ ನನ್ನ ಯೂಟ್ಯೂಬ್ ವಿಡಿಯೋಗಳಿಗೆ ಲೀಗಲ್ ನೋಟಿಸ್ ಕಳಿಸ್ತಾ ಇದ್ದಾರೆ ಒಂದು ಕಡೆಯಿಂದ, ಇನ್ನೊಂದು ಕಡೆ ಕೇಸಿನ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ. ಹಾಕ್ಲಿ, ಅವರು ಕೇಸ್ ಹಾಕೋದು, ಪೊಲೀಸ್ ಸ್ಟೇಷನ್ ಕೇಸ್ ತಗೊಳ್ಳೋದು, ನಾವು ವಿಚಾರಣೆಗೆ ಹೋಗೋದು. ನಮ್ಗೆ ಇದೆಲ್ಲ ಒಂದು ಹೊಸ ಅನುಭವ. ನನಗೆ ಈ ಪೊಲೀಸ್ ಸ್ಟೇಷನ್ ಹೋಗಿ ಗೊತ್ತು, ತುಂಬ ಕಂಪ್ಲೇಂಟ್ ಕೊಟ್ಟು ಬಂದವಳು ನಾನು. ಮತ್ತೆ ಸ್ವಲ್ಪ ಸಮಯ ಇದೆಲ್ಲ ಬೇಡ, ನಮಗೆ ಆಗೋ ಕೆಲಸ ಅಲ್ಲ, ಯಾವುದಕ್ಕೂ ಸರಿಯಾದ ಪ್ರತಿಕ್ರಿಯೆ ಸಿಗ್ತಾ ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಅಂತೇಳಿ ನಾನು ಅದು ಬಿಟ್ಬಿಟ್ಟಿದೆ. ಈಗ ನನ್ನ ಮೇಲೆ ಕೇಸ್ ಹಾಕುವಾಗ ಮತ್ತೊಮ್ಮೆ ಪೊಲೀಸ್ ಸ್ಟೇಷನು, ಕೋರ್ಟು, ಕೇಸು, ಇದೆಲ್ಲ ಒಂದು ಹೊಸ ಅನುಭವ ಜೀವನದಲ್ಲಿ. ನಾನು LLB ಮಾಡಲಿಕ್ಕೆ ನನಗೊಂದು ಅವಕಾಶ ಸಿಗಲಿಲ್ಲ, ಆದರೆ ಬಹಳಷ್ಟು ಕಾನೂನಿನ ವಿಚಾರಗಳು ನನಗೆ ತಿಳಿಯಿತು. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡೋ ಅವಕಾಶ ಸಿಗಲಿಲ್ಲ, ಅದು ನನ್ನ ಆಸಕ್ತಿಯ ವಿಷಯವೂ ಆಗಿರಲಿಲ್ಲ. ಆದರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಹೇಗೆ ಕೆಲಸ ಮಾಡ್ತಾರೆ, ಪ್ರತಿಯೊಂದು ಪೊಲೀಸ್ ಸ್ಟೇಷನ್ಗೆ ಹೋಗುವಾಗಲೂ ಹೇಗೆ ನಮ್ಮನ್ನು ಪ್ರತಿಕ್ರಿಯೆ ನಮಗೆ ನೀಡ್ತಾರೆ ಎಂಬ ಬಗ್ಗೆ ನಮಗೆ ಒಂದು ಅನುಭವನೂ ಆಯಿತು. ಇದೆಲ್ಲ ಒಂದು ಬದುಕಿನಲ್ಲಿ ದೊಡ್ಡ ಅನುಭವ ಅಂತ ನಾನು ಇದು ಈ ಸೌಜನ್ಯ ಪ್ರಕರಣ ಯಾಕೆ ಯಾವಾಗ ನಾನು ಬಂದ್ನೋ ಈ ಹೋರಾಟಕ್ಕೆ ಸ್ವ ಇಚ್ಛೆಯಿಂದ ಬಂದಿದ್ದು, ಯಾರದೇ ಒತ್ತಾಯದಿಂದ ಬಂದಿದ್ದಲ್ಲ. ನನ್ನದೊಂದು ಒಂಟಿ ಹೋರಾಟ ಆಯಿತು. ಬರೀ ಫೇಸ್ಬುಕ್ಕಲ್ಲಿ ಮಾತ್ರ ಇದನ್ನು ಬಹಳಷ್ಟು ಜನರಿಗೆ ತಿಳಿಸಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೆ. ಯಾಕಂದರೆ ನನಗೆ ಮೊದಲು ಸ್ಟಾರ್ಟಿಂಗಲ್ಲಿ ನಾನು ಇವರ ಸಮಾವೇಶಗಳೆಲ್ಲ ನೋಡುವಾಗ ಇದು ಯಾವುದೋ ಒಂದು ಪಕ್ಷದ ಪರ ಮಾತಾಡ್ತಾರೆ ಅಂತ ಎಲ್ಲರೂ ಜೈ ಮಹೇಶ್ ಅಣ್ಣ ಅಂತ ಹೇಳಿದ್ರು, ನಾನು ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹಾಕ್ತಿದ್ದೆ. ಯಾವುದೋ ಒಂದು ಪಕ್ಷದ ಇದರಲ್ಲಿ ಮಾತಾಡ್ತಿದ್ದಾರೋ ಒಂದು ಎಂಬ ಒಂದು ಇದು ಬಂತು. ಬಹಳಷ್ಟು ನಾನು ತಡವಾಗಿ ಹೋದೆ ಸಮಾವೇಶಕ್ಕೆ ಹೋರಾಟಗಾರರ ಜೊತೆ. ಮತ್ತೆ ಉದ್ದೇಶ ಗೊತ್ತಾಯ್ತು, ಅವರು ಯಾವುದೇ ರಾಜಕೀಯ ಪಕ್ಷದವರಲ್ಲ, ಎಲ್ಲ ಪಕ್ಷ ಬಿಟ್ಟು ಬಂದವರು ಅಂತ ಗೊತ್ತಾಯಿತು. ಅದಕ್ಕೆ ನಾನು ರಾಜಕೀಯವಾಗಿ ಹೋರಾಟ ಮಾಡದಿದ್ದರೆ ನನ್ನದು ಒಂದು ಅಳಿಲ ಸೇವೆ ಇದೆ ಇದರಲ್ಲಿ ಅಂತ ಈ ಹಿಂದೆ ಸ್ವಲ್ಪ ಕಳೆದ ತಿಂಗಳು ಅಂದರೆ ಈ ತಿಂಗಳ ಮೊದಲಿಗೆ ನಾವು ಡೆಲ್ಲಿಗೆ ಕೂಡ ಹೋಗಿ ಬಂದ್ವಿ. ನಿಮಗೆ ಗೊತ್ತಿರ್ಬೋದು ಅದರ ಪ್ರಕರಣಗಳ, ಅದರ ಬಗ್ಗೆ ನಾನು ಹೇಳಲ್ಲ. ಸೊ ಈ ಕೆಜಿ ಗಟ್ಟಲೆ ಬಂದ ನೋಟಿಸುಗಳು, ಒಂದು 3 ಕೆಜಿ ಹತ್ತಿರ ಇದ್ದ ಒಂದು ನೋಟಿಸು, ಏನಿಲ್ಲ, ನಾವು ಮಾತಾಡಿದ್ದನ್ನೇ ಪ್ರಿಂಟ್ ಮಾಡಿ ನಮಗೆ ಕಳಿಸ್ತಾ ಇದ್ದಾರೆ. ಅದರಲ್ಲಿ ಅವರ ಹೆಸರು ಹೇಳುವಾಗಿಲ್ಲ, ಆ ಕಡು ಬಡವನ ಹೆಸರು ಹೇಳುವಾಗಿಲ್ಲ, ಆ ಧರ್ಮಾಧಿಕಾರಿ ಅನ್ನೋವನ ಹೆಸರು ಹೇಳುವಾಗಿಲ್ಲ, ಅವರ ತಮ್ಮನ ಹೆಸರು ಹೇಳುವಾಗಿಲ್ಲ, ಅವರ ಕುಟುಂಬದವರ ಹೆಸರು ಹೇಳುವಾಗಿಲ್ಲ, Dharmastala ದ ಹೆಸರು ಹೇಳುವಾಗಿಲ್ಲ. ನಾನು ಹೇಳ್ತಾ ಇರೋದು ಈ ಘಟನೆ ಆಗಿದ್ದು Dharmastala ಎಂಬ ಪಾಂಗಳ ಗ್ರಾಮದಲ್ಲಿ. ಅದನ್ನು ಹೇಳಲೇಬೇಕಲ್ಲ ಸ್ವಾಮಿ ನಮಗೆ. ಒಂದು ಘಟನೆ ನಡೆಯುವಾಗ ಘಟನೆ ಎಲ್ಲಿ ಆಗಿದೆ. ಮತ್ತೆ ಒಂದು ವಿಷಯ ನಾನು ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೀನಿ, ಬೆಂಕಿ ಇಲ್ಲದೆ ಹೊಗೆ ಬರಲ್ಲ. ಪ್ರತಿಯೊಬ್ಬರು ಆ ಗ್ರಾಮಸ್ಥರು ಅವರೇ ಮಾಡಿರೋದು ಅಂದಮೇಲೆ ಅದು ಎಲ್ಲರಿಗೂ ಗೊತ್ತು, ರಾಜಕಾರಣಿಗಳಿಗೂ ಗೊತ್ತು, ಅಲ್ಲಿಯ ಜನರಿಗೂ ಗೊತ್ತು, ಸ್ಥಳೀಯರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು ಸೌಜನ್ಯ ಪ್ರಕರಣದ ಆರೋಪಿ ಯಾರು, ಇದನ್ನು ಯಾರು ಮುಚ್ಚಿ ಹಾಕ್ತಾ ಇದ್ದಾರೆ. ಎಷ್ಟೋ ಕೋಟಿಗಳು ಖರ್ಚು ಮಾಡಿ ಈ ಕೇಸನ್ನೇ ಕ್ಲೋಸ್ ಮಾಡಿದವರು. ಆದರೆ ಮಹೇಶ್ ಅಣ್ಣ ನಿನ್ನೆ ಮಾತಾಡಿದ್ರು, ಒಂದು 3/4 ಗಂಟೆ ಇದರ ಬಗ್ಗೆ ಚರ್ಚೆ ಮಾಡಿದ್ರು ಅವರು. ಸ್ಟಾರ್ಟಿಂಗಲ್ಲೇ ನನಗೆ ಸ್ಟೋರಿ ಹೇಳಿದರು, ಅವರು ಈ ಹೋರಾಟಕ್ಕೆ ಹೇಗೆ ಬಂದರು ಎನ್ನುವ ವಿಚಾರದಲ್ಲಿ ಬಹಳಷ್ಟು ಹೊತ್ತು ಮಾತಾಡಿದರು. ಅವ್ರ ಮೇಲೆ ಆಗಿರುವ ಕೇಸುಗಳು, ಮೊನ್ನೆ ಧಾರವಾಡದ ಕೇಸು ಸಮೇತ ಪ್ರತಿಯೊಂದನ್ನು ನನ್ನಲ್ಲಿ ಮಾತಾಡಿದ್ರು. ಮಾತಾಡ್ತಾ ಇರ್ತಾರೆ, ಒಂದು ವಾರಕ್ಕೊಮ್ಮೆ ಒಂದು 2 ಸಲ ಆದರೂ ನನ್ನನ್ನು ವಿಚಾರಿಸ್ತಾ ಇರ್ತಾರೆ. ಮೊನ್ನೆ Dharmastala ಕ್ಕೆ ಹೋಗುವಾಗಲಾಗಲಿ ನಾನು ಆ್ಯಕ್ಚುಲಿ ಯಾರಿಗೂ ಹೇಳಿರಲಿಲ್ಲ ಸ್ಟೇಷನ್ಗೆ ಹೋಗೋದು. ಯಾಕಂದರೆ ನಾನು ಮನೆಯ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಬೆಳ್ತಂಗಡಿಯಲ್ಲಿ ಒಂದು ಮದುವೆ ಕಾರ್ಯಕ್ರಮ ಇತ್ತು ನಮ್ಮ ಸಂಬಂಧಿಕರದ್ದು. ಅದಕ್ಕೆ ಹೋದವಳು ಹಾಗೆ ಸ್ಟೇಷನ್ಗೆ ಭೇಟಿಯಾಗಿ ಬಂದೆ. ಅಲ್ಲಿ ಒಂದು ಕೇಸ್ ಇರೋದ್ರಿಂದ ನನಗೆ ಹೋಗಬೇಕಾಗಿ ಬರುತ್ತೆ. ಅದ್ರ ಬಗ್ಗೆ ನಾನು ಮಾತಾಡಲ್ಲ, ಯಾಕಂದ್ರೆ ನೆಕ್ಸ್ಟ್ ಡೇ ನಾನು ಕಬ್ಬನ್ ಪಾರ್ಕ್ ಸ್ಟೇಷನ್ ಕಿಶೋರ್ ಎನ್ನುವ ನನ್ನ ಮೇಲೆ ಒಂದು ಕೇಸ್ ಹಾಕಿದ್ದಾನೆ. ಬೈದಿದ್ದೀನಿ ಅಂದರೆ ಸ್ವಲ್ಪ ಕೆಟ್ಟ ರೀತಿಯಲ್ಲಿ, ನಾನು ಈ ಥರ ಮಾತಾಡುವಾಗೆಲ್ಲ ಫೋನಲ್ಲಿ ಮಾತಾಡುವಾಗ ಸ್ವಲ್ಪ ಡಿಕ್ಷನರಿಯಲ್ಲಿ ಇಲ್ಲದ ವರ್ಡ್ಸ್ಗಳು, ಅವನ ಅಪ್ಪಂದಿರ ಹೆಸರು ಎಲ್ಲ ಹೇಳಿದ್ದೀನಿ. ಕೋರ್ಟ್ ಆರ್ಡರ್ ಇಲ್ಲ ಇದೆ ಅಲ್ಲ, ಫಸ್ಟಿಗೆ FIR ತಗೊಂಡಿಲ್ಲ ಸ್ಟೇಷನಿಂದ. ನೆಕ್ಸ್ಟ್ ಇವರು ಕೋರ್ಟ್ ಆರ್ಡರ್ ಹಿಡ್ಕೊಂಡು ಬರ್ತಾರೆ. ಕೋರ್ಟ್ ಆರ್ಡರ್ ಇದ್ದರೆ ಪೊಲೀಸರಿಗೆ ಏನು ಮಾಡೋಕ್ಕೆ ಆಗಲ್ಲ. ಸೊ ಅವರು ಕೇಸ್ ತಗೊಂಡಿದ್ದಾರೆ. ಅದೇ ಕೇಸನ್ನು ಈ ಕಡು ಬಡವ, 5 ಕೋಟಿ ಮಾನನಷ್ಟ ಮೊಕದ್ದಮೆ ಕೇಳಿದ ಈ ಕಡು ಬಡವ ಕೂಡ ಇಲ್ಲಿ ಕಬ್ಬನ್ ಪಾರ್ಕ್ ಸ್ಟೇಷನಲ್ಲಿ ಅವನ ವ್ಯಾಪ್ತಿ ಅದು ಬರುತ್ತೆ. ಒಂದೇ ಆಡಿಯೋವನ್ನು ಹಿಡ್ಕೊಂಡು ಇಬ್ಬರು ಹೋಗಿದ್ದಾರೆ. ಸೊ ಒಂದೇ ಅವನು ಅವನ ಅಪ್ಪನ ಹೆಸರು ಹೇಳಿದ್ದಾನೆ, ನನ್ನ ಹೆಸರು ಹೇಳಿದ್ದಾಳೆ, ನಾನು ಹೇಳಿದ್ದೀನಿ, ಅತ್ಯಾಚಾರಿಯ ಹೆಸರು ಹೇಳಿದ್ದೀನಿ ಆ ಆಡಿಯೋದಲ್ಲಿ. ನಾನು ಪೊಲೀಸರಿಗೆ ಹೇಳಿದ್ದೀನಿ, ಹೌದು ಇದು ನಾನೇ ಮಾಡಿದ ಆಡಿಯೋ, ಇದರ ಮೇಲೆ ಕಂಪ್ಲೇಂಟ್ ತಗೋತಿದ್ರೆ ತಗೊಳ್ಳಿ, ನೀವು ಆಕ್ಷನ್ ಬಂಧಿಸಬೇಕಾ ನನ್ನನ್ನು ಬಂಧಿಸಿ, ಜೈಲಿಗೆ ಹಾಕಬೇಕಾ ಜೈಲಿಗೆ ಹಾಕಿ, ಗಲ್ಲು ಶಿಕ್ಷೆ ಕೊಡ್ತೀರಾ ಕೊಡಿ ಕೊಡಿ, ನಾನು ಸಮಾಜದಲ್ಲಿ ತಲೆ ಎತ್ತಿಯೇ ಬದುಕ್ತೀನಿ. ಯಾಕಂದರೆ ನಾನು ಯಾವುದೇ ಅಪರಾಧ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಿಲ್ಲ, ಶಿಕ್ಷೆ ಅನುಭವಿಸ್ತಿಲ್ಲ. ನಾನು ಒಬ್ಬ ಅತ್ಯಾಚಾರಿಯನ್ನ ಅತ್ಯಾಚಾರಿ ಹೇಳಿದ್ದಕ್ಕೆ ನೀವು ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ತೀರಾ. ಅವನು ಮಾಡಿಲ್ಲ ಅಂದರೆ ಅವನು ಯಾಕೆ ಪದೇ ಪದೇ ಸ್ಟೇಷನ್ಗೆ ಹೋಗಬೇಕು ಕಂಪ್ಲೇಂಟ್ ಮಾಡೋಕ್ಕೆ? ನನ್ನ ಮೇಲೆ ಬಹಳಷ್ಟು ಆಪಾದನೆಗಳಿದೆ, ನಾನದು ಮಾಡಿಲ್ಲ, ನನ್ನ ಮನಸ್ಸಾಕ್ಷಿಗೆ ಆತ್ಮಸಾಕ್ಷಿಗೆ ನಾನು ಮಾಡಿಲ್ಲ, ನಾನು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವುದೇ ಇಲ್ಲ. ಅವನು ಮಾಡಿದ್ದಾನೆ ಅಂದಮೇಲೆ ಅವನು ಪದೇ ಪದೇ ಸ್ಟೇಷನಿಗೆ ಕೋರ್ಟಿಗೆ ಹೋಗ್ತಾನೆ, ನಾನು ಮಾಡಿಲ್ಲ ಮಾಡಿಲ್ಲ ಅನ್ನೋಕೆ. ಇಡೀ ಸಮಾಜನೇ ಬೆರಳು ತೋರಿಸ್ತಾ ಇದೆ ಅತ್ಯಾಚಾರಿ ಯಾರು ಅಂತ. ಹೇಗೆ ಈ ಪ್ರಕರಣವನ್ನು ಕೋಟಿ ಕೋಟಿ ಕೊಟ್ಟು ಕ್ಲೋಸ್ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಿರ್ಬೋದು. ಈಗ ನಮ್ಮ ಎಲ್ಲ ಹೋರಾಟಗಾರರ ಪ್ರಶ್ನೆ, ಅದನ್ನು ರೀಇನ್ವೆಸ್ಟಿಗೇಷನ್, ಅವರೆಲ್ಲ ಮೇಲ್ಮನವಿ ಹಾಕಿದರೆ ನಾವು ಮರು ತನಿಖೆಗೆ ಹಾಕಿದ್ವಿ. ಸಾಕ್ಷಿಗಳೆಲ್ಲ ನಾಶವಾಗಿದೆ ಗೊತ್ತು, ಎಲ್ಲರಿಗೂ ಗೊತ್ತಿರೋ ವಿಚಾರ, ನಾಶ ಮಾಡಿದ್ದಾರೆ. ಸೌಜನ್ಯ ಒಬ್ಬಳೇ ಅಲ್ಲ, ಸೌಜನ್ಯ ಪ್ರಕರಣದಲ್ಲಿ ಸಾಕ್ಷಿ ಹೇಳಿದವರೆಲ್ಲ ಈಗ ಇಲ್ಲ, ಅವರನ್ನು ಕೊಂದಿದ್ದಾರೆ, ಅತ್ಯಂತ ಕಠಿಣವಾಗಿ ಕೊಂದು ಮುಗಿಸಿದ್ದಾರೆ. ಸಂತೋಷ್ ರಾವನ್ನು ಅಪರಾಧಿ ಮಾಡಬೇಕು ಅಂತ ಬಹಳಷ್ಟು ಪ್ರಯತ್ನ ಪಟ್ಟರು, ಆಗಲಿಲ್ಲ. ಸಂತೋಷ್ ರಾವ್ ಮೇಲೆ ದೇವರ ಒಂದು ಅನುಗ್ರಹ ಇದೆ. ಅವನು ಒಂದು ದೇವಸ್ಥಾನದಲ್ಲೇ ಕೆಲಸ ಮಾಡ್ಕೊಂಡಿರೋ ಹುಡುಗ. ಬಹಳಷ್ಟು ಜನರಲ್ಲಿ ಅಭಿಪ್ರಾಯ ಕೇಳಿದೆ ಸಂತೋಷ್ ರಾವನ್ನು ನೋಡಿದವರಿಗೆ, ಖಂಡಿತ ಅಲ್ಲ, ಅವನಿಂದ ಅಂಥ ಒಂದು ಕೆಲಸ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಆದ ಕಾರಣ ಅವರ ಎಲ್ಲ ಪರಿಶ್ರಮಗಳು, ಎಲ್ಲ ಸರ್ಕಸ್ಗಳು ವ್ಯರ್ಥ ಆಯಿತು. ಸರಕಾರ ನಮ್ಮ ಮಾತು ಆಲಿಸಿದೆ, ರೀಇನ್ವೆಸ್ಟಿಗೇಷನ್ ಮಾಡ್ತೀನಿ ಅನ್ನೋ ಒಂದು ಭರವಸೆ ಇದೆ. ಅದ್ರ ಜೊತೆಗೇನೆ ಸಂತೋಷ್ ರಾವ್ ಕೂಡ ಒಂದು ಅರ್ಜಿ ಕೊಟ್ಟಿದ್ದಾರೆ, ನನ್ನನ್ನು ನಿರಪರಾಧಿ ಆಗಿದ್ದ ನನ್ನನ್ನು ಬಹಳಷ್ಟು ಸಮಯ ಅಪರಾಧಿ ಅಂತ ನಾನು ಶಿಕ್ಷೆ ಅನುಭವಿಸಿದ್ದೇನೆ, ನಾನು ಅಪರಾಧಿ ಅಲ್ಲ ಅಂತ ಅದನ್ನು ಕೂಡ ಕನ್ಸಿಡರ್ ಮಾಡಿದೆ. ಸೊ ಆ ಕೇಸು ಮೇಲ್ಮನವಿ ಅವರು ಹಾಕಿದ್ದು, CBI investigation ಸರಿಯಾಗಿಲ್ಲ ಅಂತ, ಅವರ ಇನ್ವೆಸ್ಟಿಗೇಷನ್ ಮೇಲೆ ಅವರಿಗೆ ಭರವಸೆ ಇಲ್ಲ. ಮರು ತನಿಖೆ ಸೌಜನ್ಯನ ಅಪ್ಪ ಅಮ್ಮ ಹಾಕಿರೋದು ಮರು ತನಿಖೆಗೆ. ಸಂತೋಷ್ ರಾವ್ ಅವನಿಗೆ ಆದ ಶಿಕ್ಷೆ, ನಾನು ಮಾಡದ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸಿದ್ದೇನೆ. ಈ ಮೂರು ಕೇಸುಗಳು ನಮಗೆ ಒಂದೇ ಬೆಂಚಿನಲ್ಲಿ ಇನ್ವೆಸ್ಟಿಗೇಷನ್ ಆಗುತ್ತೆ. ಅದರ ನಂತರನೇ ನಾನು ತುಂಬ ಸೈಲೆಂಟ್ ಆದೆ. ಯಾಕಂದರೆ ನನಗೆ ಕಾನೂನಿನ ರೀತಿಯಲ್ಲಿ ಒಂದು ಹೋರಾಟಕ್ಕೆ ಜಯ ಬೇಕು ಅಂತ ಇತ್ತು. ಯಾವುದೇ ಒತ್ತಾಯ ನಮ್ಮಲ್ಲಿ ನಿಮಗೆ ಗೊತ್ತಿರ್ಬೋದು, ಯಾವ ಹೋರಾಟಗಾರರು ಆರ್ಥಿಕವಾಗಿ ದುಡ್ಡು ಕೋಟಿಯಷ್ಟು ಖರ್ಚು ಮಾಡುವಷ್ಟು ಅಂಥ ವ್ಯಕ್ತಿಗಳು ನಮ್ಮ ಜೊತೆ ಇಲ್ಲ, ರಾಜಕಾರಣಿಗಳು ಇಲ್ಲ, ಸಾಧಾರಣ ವ್ಯಕ್ತಿಗಳು, ಅತ್ಯಂತ ಒಂದು ಮಧ್ಯಮ ವರ್ಗದವರು, ನಾವೆಲ್ಲ ಒಂದು ಸಾಧಾರಣ ಕೆಲಸ ಮಾಡುವವರು. ನಮಗೆ ಕೋಟಿ ಕೋಟಿ ಖರ್ಚು ಮಾಡಲು, ಲಕ್ಷಾಂತರ ಕೋರ್ಟಿಗೆ ಕೇಸಿಗೆಲ್ಲ ಹಾಕಲು ನಮ್ಮ ಕೈಯಲ್ಲೂ ಇಲ್ಲ. ಅದಕ್ಕೆ ನಾವು ಸ್ವಲ್ಪ ಹಿಂದೆ ಸರಿದಿದ್ವಿ. ಯಾಕಂದರೆ ನಾನು ಸಹ ಅಷ್ಟೇ, ನನಗೆ ಕೇಸ್ ಹಾಕ್ತಿದ್ರೆ ನನಗೆ ಎಲ್ಲ ಪೊಲೀಸ್ ಸ್ಟೇಷನ್ ನೀವು ಯಾಕೆ ಸುಮ್ಮನೆ ಕೂತ್ಕೊಳ್ತೀರಾ, ನೀವು ಯಾಕೆ ಫೋನ್ ಮಾಡಿ ಬೈಲಿಕ್ಕೆ ಹೋಗ್ತಾ ಇದ್ದಾರೆ, ನೀವು ಯಾಕೆ ಕೇಸ್ ಹಾಕಲ್ಲ ಅಂತ. ನನಗೆ ಇದರ ಹಿಂದೆ ಓಡಾಡಲಿಕ್ಕೆ ಸಮಯ ಇಲ್ಲ. ನನಗೆ ಬಹಳಷ್ಟು ಸಮಯ, ನನ್ನ ಒಂದು 8, 9, 10 ಗಂಟೆ ಸಮಯ ನನ್ನ ಆಫೀಸ್ ಕೆಲಸಕ್ಕೆ ಹೋಗುತ್ತೆ. ಅದಾದಮೇಲೆ ನಾನೊಂದು ಉನ್ನತ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀನಿ, ಅದಕ್ಕೆ ಟೈಮ್ ಸ್ಪೆಂಡ್ ಮಾಡಬೇಕು. ಅದರ ಬಿಡುವಿನ ಸಮಯದಲ್ಲಿ ಅಲ್ಪ ಸ್ವಲ್ಪ ಫೇಸ್ಬುಕ್ ಪೋಸ್ಟ್ಗಳನ್ನು ಹಾಕಿ, ಸೊ ಈ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಇದರ ವಿಚಾರವಾಗಿ ಬರಿತಾ ಇರಬೇಕು. ಇದಿಷ್ಟು ಮಾಡುವಾಗಲೇ ನಮ್ಮ ಟೈಮ್ ಹೋಗುತ್ತೆ. ಇನ್ನು ಪೊಲೀಸ್ ಸ್ಟೇಷನಿಗೆ ಕೋರ್ಟಿಗೆ ಅಲೆದಾಡುವಷ್ಟು ಟೈಮು ನಮ್ಮಲ್ಲಿಲ್ಲ. ಆಲ್ರೆಡಿ ಹೋಗ್ಲಿಕ್ಕಿದೆ ನಮಗೆ, ಅಲ್ಲೇ ಅಬ್ಸರ್ವ್ ಮಾಡ್ತೀವಿ ಏನು ಪೊಲೀಸ್ನವ್ರು ಮಾಡ್ತಾರೆ ಅಂತ. ಯಾಕಂದರೆ ನಮ್ಮ ಮೇಲೆ ಕೇಸ್ ಹಾಕಿದ ಮೇಲೆ ನಾವು ವಿಚಾರಣೆಗೆ ಹೋಗಲೇಬೇಕು. ನಾನು ಯಾವ ಪೊಲೀಸ್ ಸ್ಟೇಷನಿಗೂ ಯಾವ ಕೋರ್ಟಿಗೂ ನಾನು ಹೋಗಲಿಲ್ಲ ಅಂತ ಇಲ್ಲ. ಕೋರ್ಟಿಗೆ ಇಲ್ಲಿವರೆಗೆ ಬಂದಿಲ್ಲ ನೋಟಿಸು, ಇದೇ ಬಂದಿರೋದು ಮೊದಲ ನೋಟಿಸ್ ನನಗೆ. ಪೊಲೀಸ್ ಸ್ಟೇಷನಿಗೆ ಎಲ್ಲ ಪೊಲೀಸರಿಗೆ ಎಲ್ಲ ರೀತಿಯಲ್ಲೂ ನಾನು ಸಹಕಾರ ನೀಡಿದ್ದೀನಿ. ನನಗೂ ಅದೇ ಥರ ಒಂದು ರೆಸ್ಪೆಕ್ಟ್ ಕೊಟ್ಟಿದ್ದಾರೆ ಸ್ಟೇಷನಲ್ಲಿ. ಒಂದು ಆರೋಪಿ ಅಂತ ಭಾವನೆಯಿಂದಲ್ಲ, ಒಂದು ಹೋರಾಟಗಾರ್ತಿ ಎಂಬ ನಿಟ್ಟಿನಲ್ಲಿ ನನ್ನಲ್ಲಿ ಪ್ರತಿಕ್ರಿಯೆ ನೀಡಿದ್ದಾರೆ. ಅದಕ್ಕೆ ನನಗೊಂದು ರೆಸ್ಪೆಕ್ಟ್ ಇದೆ ಡಿಪಾರ್ಟ್ಮೆಂಟ್ ಮೇಲೆ. ಬೆಳ್ತಂಗಡಿ ಬಿಟ್ಟರೆ, ಬೆಳ್ತಂಗಡಿ ಸ್ಟೇಷನ್ ಒಂದು ಬಿಟ್ಟರೆ ನನಗೆ ಎಲ್ಲ ಪೊಲೀಸ್ ಸ್ಟೇಷನಲ್ಲೂ ಸಂಪೂರ್ಣ, ಮೂಡುಬಿದ್ರೆಯಲ್ಲಾಗಲಿ, Dharmastala ದಲ್ಲಾಗಲಿ, ಇತ್ತೀಚೆಗೆ ನಾನು ಹೋದ ಬೆಂಗಳೂರು ಸ್ಟೇಷನಲ್ಲಾಗಲಿ, ಸಂಪೂರ್ಣ ನಮ್ಮಿಂದಾದ ಸಹಾಯ ನಾವು ಮಾಡ್ತೀವಿ ಕಾನೂನಿನ ರೀತಿಯಲ್ಲಿ. ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಅವರಿಗೂ ಇದೆ, ಆದರೆ ಅವರೊಂದು ಸಲಹೆ ಕೊಟ್ಟಿದ್ದಾರೆ ನಮಗೆ, ಆದಷ್ಟು ನೀವು ಕಾನೂನಿನ ಚೌಕಟ್ಟಿನಲ್ಲಿ ಮಾಡಿ. ಯಾಕಂದರೆ ಅವ್ರು ತೋರಿಸಿದ್ರು ನನಗೆ ಆರ್ಡರ್, ಕೋರ್ಟ್ ಆರ್ಡರ್ಗಳು ಇವರು ಹಿಡ್ಕೊಂಡು ಬರೋದು. ಬಹುಶಃ ಈ ಹೋರಾಟಗಾರರ ಮೇಲೆ ಕೇಸ್ ಹಾಕ್ಲಿಕ್ಕೇನೆ ಇವರದೊಂದು ತಂಡ ಇದೆ. Dharmastala ದಿಂದ ಬಂದ ಒಂದು ಅಡ್ವೊಕೇಟ್ಸ್ ತಂಡ ಇದೆ, ದುಡ್ಡು ಕೊಟ್ಟು ಮಾಡಿಸಿರೋದು. ಮಾಡಲಿ, ನೋಡೋಣ. ಎಲ್ಲ ಕೋರ್ಟಿಗಿಂತಲೂ ಮೇಲೆ ಒಂದು ದೇವರ ಕೋರ್ಟ್ ಅಂತಿದೆ, ಅಲ್ಲಿ ದೇವರು ಅಂತ ಒಬ್ಬರಿದ್ದಾರೆ. ನಾವು ನಂಬುವ ಶಕ್ತಿ, ನಾನು ಯಾವುದೇ ದೇವರನ್ನ ದೂರೋದಿಲ್ಲ, ಒಂದು ಶಕ್ತಿ ಇದೆ. ಶಕ್ತಿಯ ರೂಪದಲ್ಲಿ ನಾನು ದೇವರನ್ನು ನಂಬ್ತೇನೆ ಬಿಟ್ಟರೆ ಅದು ಸತ್ಯ, ಧರ್ಮದ, ನ್ಯಾಯದ ಪರ ಹೋರಾಟ ಮಾಡುವ ಎಲ್ಲ ಹೋರಾಟಗಾರರಿಗೂ ಒಂದು ಶಕ್ತಿ ಕಾಯ್ತಾ ಇದೆ ಎಂಬುದು ಸತ್ಯ. ನನಗೂ ಅಷ್ಟೇ ಬಹಳಷ್ಟು ಸಲ ಇದು ಫೀಲ್ ಆಗಿದೆ. ಯಾವುದೂ ಇಲ್ಲದ್ರೂ ನಾನು ಸೌಜನ್ಯ ಎಂಬ ಶಕ್ತಿಯನ್ನು ನಂಬ್ತೀನಿ. ಯಾಕಂದರೆ ನಾನು ಅತಿ ದೂರ ಒಬ್ಬಳೇ ಪ್ರಯಾಣ ಮಾಡಿದವಳಲ್ಲ. ಮೊತ್ತ ಮೊದಲ ಬಾರಿಗೆ ನಾನು ದೆಹಲಿಗೆ ಒಬ್ಬಳೇ ಹೋಗಿದ್ದೆ. ಯಾಕಂದರೆ ನನಗೆ ಅವರ ಜೊತೆ ಹೋಗಲಿಕ್ಕೆ ಆಗಿರಲಿಲ್ಲ. ಕೆಲಸದ ಒತ್ತಡ, 6 ದಿವಸ ರಜೆ ತಗೊಳ್ಳೋದು ನನಗೆ ಸುಲಭ ಆಗಿರಲಿಲ್ಲ. ಕೊನೆಗೆ ನನ್ನ ಫ್ಯಾಮಿಲಿ ಸಪೋರ್ಟಿಂದ ನಾನೊಂದು ಫ್ಲೈಟಲ್ಲೇ ಹೋಗಬೇಕಾಗಿ ಬಂತು. ಅದು ಒಬ್ಬಳೇ ಹೋದೆ ಫಸ್ಟ್ ಟೈಮು ನಾನು ಡೆಲ್ಲಿಗೆ. ಭಾಷೆ ಗೊತ್ತಿದ್ದ ಕಾರಣ ನನಗೆ ಧೈರ್ಯ ಇತ್ತು, ಹಿಂದಿ ನನಗೆ ಬರುತ್ತೆ. ಅಲ್ಲಿ ಅಲ್ಲಿ ಏರ್ಪೋರ್ಟಿಂದ ಇಳಿದು ಇವರು ಎಲ್ಲಿ ಅಕಾಮಿಡೇಷನ್ ಮಾಡಿದ್ದಾರೆ ಆ ಜಾಗವನ್ನು ಹುಡ್ಕೊಂಡು ಒಬ್ಬಳೇ ಹೋಗಿದ್ದೆ.
ನನಗೇನು ತೊಂದರೆನೂ ಆಗಲಿಲ್ಲ, ಹೆದರಿಕೆನೂ ಆಗಿಲ್ಲ. ಒಂದು 2 ದಿವಸದ ದೆಹಲಿ ಪ್ರಯಾಣವನ್ನು ಬರುವಾಗಲೂ ಒಬ್ಬಳೇ ಬಂದಿದ್ದೆ. ನನಗೆ ಯಾವ ರೀತಿಯ ತೊಂದರೆನೂ ಆಗಲಿಲ್ಲ. ಸುರಕ್ಷಿತವಾಗಿ ನಾನು ಬೆಂಗಳೂರಿಗೆ ವಾಪಸ್ ಬಂದಿದ್ದೆ. ಸೊ ಇದಕ್ಕೊಂದು ಕಾರಣ ನನಗೆ ಸೌಜನ್ಯ ಎಂಬ ಒಂದು ಶಕ್ತಿ ಅಂತ ಅನಿಸ್ತಾ ಇದೆ. ನಾನು ಒಂದು 15 ದಿವಸದಿಂದ ಬೇಡ, ಸ್ವಲ್ಪ ಸೈಲೆಂಟ್ ಆಗೋಣ ಅಂತ ಅಂದರೆ ಪ್ರತಿಭಟನೆ ಎಲ್ಲಿ ನಿಲ್ಲಿಸ್ತಾರೋ ಆವಾಗ ಸೌಜನ್ಯ ಶುರು ಮಾಡ್ತಾಳಂತೆ. ನಾನು ಇತ್ತೀಚೆಗೆ ಒಂದು ವಿಡಿಯೋ ನೋಡಿದೆ, ಅಲ್ಲಿ ಗೆಜ್ಜೆಯ ಸೌಂಡ್ ಆಗೋದು, ಯಾವುದೇ ಪ್ರತಿಭಟನೆಗಳು ಆಗ್ತಾ ಇಲ್ಲ ಅನ್ನುವಾಗ ಸೌಜನ್ಯ ಒಂದು ರೀತಿಯಲ್ಲಿ ಎಚ್ಚರಿಸ್ತಾಳಂತೆ. ಅಂದರೆ ನೀವು ಹೋರಾಡಬೇಕು, ಪ್ರತಿಭಟನೆ ಮಾಡಬೇಕು ಅಂತ. ಅದೇ ಥರ ನನಗೆ ಯಾವತ್ತು ನಾನು ಲೈವ್ ಬರುವುದಿಲ್ವೋ, ನಾನು ಈ ವಿಚಾರವಾಗಿ ಮಾತಾಡ್ತಿಲ್ವೋ, ಆವಾಗ ನನಗೆ ಒಂಥರ ಮನಸ್ಸಿಗೆ ಕಿರಿಕಿರಿ ಅನಿಸ್ತದೆ. ಬೆಳಿಗ್ಗೆ ಒಂದು 4 ಗಂಟೆಗೆ ಎಚ್ಚರ ಆಗುತ್ತೆ, ಮಾತಾಡು, ನೀನು ಮಾತಾಡು, ಮಾತಾಡಲೇಬೇಕು. ಕೆಲವೆಲ್ಲ ನನ್ನ ಮನಸ್ಸಲ್ಲಿ ವಿಚಾರಗಳು ಬರ್ತಾ ಇರುತ್ತೆ. ಇದೊಂದು ಲಾಸ್ಟ್ ಒಂದು 2-3 ದಿವಸದಿಂದ ಈ ಥರ ನನಗೆ ಬೆಳಿಗ್ಗೆ ಒಂದು 4 ಗಂಟೆಗೆ ಎಚ್ಚರಿಕೆ ಆಗೋದು, ಕೆಲವೊಂದು ವಿಚಾರಗಳು ನನ್ನ ಮನಸ್ಸಲ್ಲಿ ಬರೋದು. ಇದು ಹೇಳಿದ ಮೇಲೆ ಸಮಾಧಾನ ಆಗುತ್ತೆ. ಸೊ ನನ್ನ ಮೇಲೆ ಯಾವ ರೀತಿಯಲ್ಲಿ ನನಗೆ ತೊಂದರೆ ಕೊಡ್ತಾ ಇದ್ದಾರೆ, ಅವರಿಗೆ ಈಗ ಒಂದೇ ಉದ್ದೇಶ, ಮೂಡುಬಿದ್ರೆ ಜಿತೇಂದ್ರ ಜೈನ ಅವನು ಮ್ಯಾಕ್ಸಿಮಮ್ ಟ್ರೈ ಮಾಡಿದ ನನ್ನನ್ನು ಕೆಲಸದಿಂದ ತೆಗೆಸಬೇಕು, ನೀವೊಂದು ಕ್ರಿಮಿನಲ್ ಆರೋಪಿಗೆ ಕೆಲಸ ಕೊಟ್ಟಿದ್ದೀರಾ ಕಂಪನಿಯಲ್ಲಿ ಅಂತ. ಆಯ್ತಪ್ಪ, ನನಗೆ ಕೆಲಸ ಮಾಡೋದೇ ನಾನು ತೊಂದರೆ ಆದರೆ ನಾನು ಕೆಲಸ ಬಿಟ್ಟು ಬಿಡ್ತೀನಿ, ನಾನು ಆಫೀಸಲ್ಲಿ ಹೇಳಿರೋದು ಇದೆ. ಅವರು ವಾಪಸ್ ಕರೆದ್ರು, ಯಾಕಂದರೆ ನಮ್ಮ ಆಫೀಸಲ್ಲಿ ಒಂದು ಲೀಗಲ್ ಟೀಮ್ ಇದೆ, ಅವ್ರು ಎನ್ಕ್ವೈರಿ ಮಾಡ್ತಾರೆ. ನೀವು ಅವರು ನನ್ನಲ್ಲಿ ಒಂದೇ ಕೇಳಿದ್ದು, ನೀವು ಈ ಹೋರಾಟಕ್ಕೆ ಬಂದ ಈ ವಿಷಯವನ್ನೆಲ್ಲ ಹೇಳಿದ್ದನ್ನು ಒಂದು ಲೆಟ್ರಲ್ಲಿ ಬರೆದು ಕೊಡಿ. ಬರೆದು ಕೊಟ್ಟೆ, ನಮ್ಮ ಲೀಗಲ್ ಟೀಮಿಗೆ ಫಾರ್ವರ್ಡ್ ಮಾಡಿದರು. ಅವರ ನಡುವೆ ಅವರಿಂದ ಏನೂ ತೊಂದರೆ ಆಗಿಲ್ಲ ನನಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗಂತ ನಾನು ಆಫೀಸ್ ಅವರ್ಸಲ್ಲಿ ನಾನು ಹೋರಾಟ ಮಾಡಲ್ಲ. ಉಳಿದದು ನನ್ನ ವೈಯಕ್ತಿಕ ವಿಷಯ, ಒಂದು ಸಾಮಾಜಿಕ ಕಳಕಳಿ ಅಷ್ಟೇ. ಯಾಕಂದರೆ ನನಗೆ ಇತ್ತೀಚೆಗೆ ನಾನು ಕಬ್ಬನ್ ಪಾರ್ಕ್ ಸ್ಟೇಷನಲ್ಲಿ ಹೋಗುವಾಗ SP ಅವರು ಬಂದಿದ್ದರು ನನ್ನನ್ನು ಮಾತಾಡಲಿಕ್ಕೆ. ಈ ಪ್ರಕರಣದ ಬಗ್ಗೆ ಕೇಳಿದರು, ಹೇಳಿದೆ. ಅವ್ರು ಕೇಳಿದ ಒಂದು ಕ್ವೆಶ್ಚನ್ ಇತ್ತು, ಸೌಜನ್ಯ ನಿಮಗೆ ಸಂಬಂಧಿಕಳ ಅಂತ. ಖಂಡಿತ ಅಲ್ಲ, ಸೌಜನ್ಯ ಯಾರಿಗೂ ಸಂಬಂಧಿಗಳಲ್ಲ. ಆದರೆ ಸೌಜನ್ಯ ಎಂಬ ಒಂದು ಶಕ್ತಿ ಬಹಳಷ್ಟು ಜನರನ್ನು ಒಂದು ಕುಟುಂಬದ ಮೂಲಕ ಒಂದು ಬಂಧಿಸಿಟ್ಟಿದೆ ಎಂಬುದು ಒಂದು ಸತ್ಯ. ಯಾಕಂದರೆ ನಾನು ಇತ್ತೀಚೆಗೆ ದೆಹಲಿಯಲ್ಲಿ ಸೌಜನ್ಯ ಹೋರಾಟಗಾರರ ಜೊತೆ 2 ದಿವಸ ನಾವು ಕಳೆದಾಗಲೂ ನಮಗೆ ಯಾವುದೋ ಮೂಲೆ ಮೂಲೆಯಿಂದ ಬಂದವರು, ಪರಿಚಯವೇ ಇಲ್ಲದ ಜನ ಅಕ್ಕ ಅಕ್ಕ ಅಂತ ಮಾತಾಡಿಸುವಾಗ ನನಗೆಷ್ಟೋ ಸಹೋದರರು ಇದ್ದಾರೆ ಅನ್ನೋ ಒಂದು ಅನುಭವ ನನಗೆ ಬಂತು. ಕುಸುಮಕ್ಕನ ಫ್ಯಾಮಿಲಿ ಜೊತೆ ಆಗಲಿ, ಮಹೇಶಣ್ಣನ ಜೊತೆ ಆಗಲಿ, ಎಲ್ಲ ಹೋರಾಟಗಾರರು, ತಮ್ಮಣ್ಣ ಶೆಟ್ಟಿಯವರಾಗಲಿ, ಗಿರೀಶ್ ಮಟ್ಟಣ್ಣನವರಾಗಲಿ, ಎಲ್ಲರೂ ನಾವು ಒಂದೇ ಕುಟುಂಬದ ಸದಸ್ಯರಂತೆ ಒಂದು 2 ದಿವಸ ಒಂದು ಅಲ್ಲಿ ಇದ್ವಿ ನಾವು. ಇದು ಇನ್ನು ಮುಂದೆನೂ ಆಗ್ಲಿಕ್ಕಿದೆ. ನೀವು ಬಹಳಷ್ಟು ಜನರಿಗೆ ಬರಲಿಕ್ಕೆ ಆಗಲಿಲ್ಲ ಅಂತ ಒಂದು ಬೇಜಾರಿದೆ. ಹೋರಾಟ ಮುಂದುವರಿತಾ ಇದೆ. ಸೌಜನ್ಯನಿಗೆ ನ್ಯಾಯ ಸಿಗುವ ತನಕ ನಾವೆಲ್ಲ ಒಂದು ಕುಟುಂಬದವರಂತೆ ಖಂಡಿತ ಈ ಹೋರಾಟದಲ್ಲಿ ಇರ್ತೀವಿ ಅನ್ನೋದು ಸತ್ಯ. ಸೊ ಬರ್ಲಿಕ್ಕಾಗದವರು ಬೇಸರ ಮಾಡೋದು ಬೇಡ. ಯಾಕಂದ್ರೆ ಅಲ್ಲಿ ನಾವು ಹೋದ ಸಿಚುವೇಶನ್ ಆ ಥರ ಇತ್ತು. ಸೆಕ್ಷನ್ 144 ಇತ್ತು, ರೈತರ ಚಳವಳಿ ಆಗ್ತಾ ಇತ್ತು. ಆ ಸಿಚುವೇಶನಲ್ಲೂ ನಮ್ಗೆ ಅವರು ಹೆಲ್ಪ್ ಸಹಾಯ ಮಾಡಿದ್ದಾರೆ ದೆಹಲಿ ಪೊಲೀಸರು. ಅಲ್ಲಿ ನಮ್ಮ ಮೇಲೆ ಪ್ರತಿಯೊಬ್ಬರ ಮೇಲೇನೂ ಒಂದೊಂದು FIR ಆಗುವ ಚಾನ್ಸಸ್ ಇತ್ತು. ಆದರೆ ಅಷ್ಟೇನು ಕ್ರೂರಿಗಳಲ್ಲ ಅವರು, ಪೊಲೀಸ್ ಡಿಪಾರ್ಟ್ಮೆಂಟ್ನವರು. ಸೊ ನಮಗೆ ಅಲ್ಲೊಂದು ದೊಡ್ಡ ಸಮಾವೇಶ ಮಾಡುವಷ್ಟು ಅನುಕೂಲ ಅವತ್ತು ಇರಲಿಲ್ಲ. ಅವ್ರು ಹೇಳಿದ್ದಾರೆ, ನಾನು ಒಂದು ಪೊಲೀಸ್ ಅಧಿಕಾರಿಯ ಜೊತೆ ಮಾತಾಡೋಕೆ ಅವ್ರು ಹೇಳಿದ್ದಾರೆ, ಮಾಡಿ, ಖಂಡಿತ ಮಾಡಿ, ಆದರೆ ಈ ಸಿಚುವೇಶನಲ್ಲಿ ಬೇಡ, ಇನ್ನೊಂದು ಇಲೆಕ್ಷನ್ ಕಳೆಯುವವರೆಗೆ ಅಲ್ಲಿ ಯಾವುದೇ ಒಂದು ನಮಗೆ ಕಾರ್ಯಕ್ರಮಗಳು ಮಾಡಲಿಕ್ಕೆ ಆಗಲ್ಲ. ಅದು ಮುಗಿದ ಮೇಲೆ ಇನ್ನೂ ನಾವು ಹೋರಾಟ ಇಲ್ಲಿ ಈಗ ಏನೇನೋ ಕಿತಾಪತಿ ನಡೀಲಿಕ್ಕಿದೆ ಅಂತ ನೋಡೋಣ. ಯಾಕಂದರೆ ಕೇಂದ್ರ ರಾಜ್ಯ ಸರ್ಕಾರದ ಮೇಲೆ ನಾವೆಷ್ಟು ಒತ್ತಡ ಹಾಕ್ತೀವಿ, ಅಲ್ಲಿಂದ ಡಬಲ್ ಒತ್ತಡ ಬರಲಿಕ್ಕಿದೆ. ಕೋಟಿ ಕೋಟಿ ಎಸಲಿಕ್ಕಿದ್ದಾರೆ ಈಗ Dharmastala ದಿಂದ ಕೇಸ್ ಕ್ಲೋಸ್ ಮಾಡಲಿಕ್ಕೆ, ರೀಇನ್ವೆಸ್ಟಿಗೇಷನ್ ಆಗತ್ತರ. ಆದರೆ ನಂಗೊಂದು ಭರವಸೆ, ನಾವು ನಮ್ಮನ್ನು ಮೀಟ್ ಆಗಲಿಕ್ಕೆ ದೆಹಲಿಯಲ್ಲಿ ಸುಪ್ರೀಂ ಕೋರ್ಟಿನ ವಕೀಲರು ಬಂದಿದ್ದರು. ಸೊ ನಮಗೆ ಕಾನೂನು ರೀತಿಯಲ್ಲಿ ಒಂದು ಸಹಕಾರ ಆಗ್ತಿದೆ. ಸಹಕಾರ ಅಂತಲ್ಲ, ನಾನು ಯಾವದ್ದು ಫೇವರ್ ಕೇಳ್ತಾ ಇಲ್ಲ, ನ್ಯಾಯ ಕೇಳ್ತಾ ಇದ್ದೀವಿ. ಅದು ಏನು ಕಾನೂನಲ್ಲಿ ಬರೆದಿದೆ. ಈಗ ಸೌಜನ್ಯನ ಅಪ್ಪ ಅಮ್ಮನಿಗೆ ನನ್ನ ಮಗಳ ಹತ್ಯೆಯ ವಿಚಾರ ಮರು ತನಿಖೆ ಆಗಬೇಕು ಅಂತ ಇದೆ, ಅದು ಮಾಡಿಯೇ ಮಾಡ್ತಾರೆ. ಅದಕ್ಕೆ ಕಾನೂನು ಸಹಕರಿಸ್ತದೆ ಎಂಬ ಸಂಪೂರ್ಣ ಭರವಸೆ, ಆ ಒಂದು ಪಾಸಿಟಿವ್ ಥಿಂಕಿಂಗ್ ನನ್ನಲ್ಲಿ ಬಂದಿದೆ. ಅದಕ್ಕೆ ನಾನು ಮೊದಲಿನ ಥರ ಅಷ್ಟು ಆಕ್ರೋಶವಾಗಿ ಮಾತಾಡ್ತಾ ಇಲ್ಲ. ಯಾಕಂದರೆ ನನಗೆ ಕಾನೂನು ರೀತಿಯಲ್ಲೇ ಇದಕ್ಕೊಂದು ನ್ಯಾಯ ಬೇಕು ಅಂತ ನನ್ನದೊಂದು ವಾದ. ಅದು ಖಂಡಿತ ಆಗುತ್ತೆ. ಅದಕ್ಕೆ ಆ ದೇವರ ಶಕ್ತಿಯೂ ಇದೆ ಅಂತ ನಾನು ನಂಬ್ತೀನಿ. ಇನ್ನೊಂದು ಸೌಜನ್ಯ ಎಂಬ ಶಕ್ತಿ, ಕೆಲವರು ನನಗೆ ಯಾರೋ ಒಂದು ಹಳೆ ಕಮೆಂಟಲ್ಲಿ ವಿಡಿಯೋದಲ್ಲಿ ನೋಡಿದ್ದೆ, ಅದು ಹೇಗೆ ಸೌಜನ್ಯ ದೇವರಾಗಲಿಕ್ಕೆ ಸಾಧ್ಯ ಅಂತ. ನಾನು ಹೇಳಿದೆ, ರಾಮಕೃಷ್ಣನನ್ನು ನಾವು ನೋಡಿಲ್ಲ, ಆದರೆ ಒಂದು ಮೂರ್ತಿಯ ರೂಪದಲ್ಲಿ ಇದು ಆರಾಧಿಸ್ತೀವಿ ಅಷ್ಟೇ ಬಿಟ್ಟರೆ. ಸೌಜನ್ಯ ಎಂಬ ಶಕ್ತಿ ಇದ್ಲು, ಸೌಜನ್ಯ ಬದುಕಿದ್ಲು. ಅವಳು ಹುಟ್ಟಿದ್ದೇ ಅವಳ ಒಂದು ಸಣ್ಣ ಒಂದು 17 ವರ್ಷ ಅಷ್ಟೇ ಅವಳು ಬದುಕಿರೋದು. ಆದರೆ ಅವಳು ಹುಟ್ಟಿದ್ದೇ ಒಂದು ಉದ್ದೇಶಕ್ಕೆ. ಅದು ಕಾಯ್ತಾ ಇರಿ ನೀವು, ನಾನೇನು ಹೇಳಲ್ಲ. ಅವಳ ಶಕ್ತಿ ಹಲವಾರು ರೂಪದಿಂದ ಪ್ರಕಟವಾಗ್ತಾ ಇದೆ. ಹೋರಾಟಗಾರರಿಗೆ ಅದು ಅನುಭವ ಆಗ್ತಾ ಇದೆ, ಇನ್ಕ್ಲೂಡಿಂಗ್ ನನಗೂ ಕೂಡ ಬಹಳಷ್ಟು ಸಲ ಆ ಶಕ್ತಿಯ ಅನುಭವ ಆಗಿದೆ. ನನ್ನನ್ನು ಅದು ಸೈಲೆಂಟಾಗಿ ಇರಲಿಕ್ಕೆ ಬಿಡುವುದೇ ಇಲ್ಲ ಬಹಳಷ್ಟು ಜನರಿಗೆ. ಇನ್ನು ಬೇರೆ ಉದ್ದೇಶದಿಂದ ಹೋರಾಟಕ್ಕೆ ಬಂದವರಿದ್ದಾರೆ, ಚುನಾವಣೆಗೋಸ್ಕರ ಏನಾದರೂ ಮಾಡುವ, ಒಂದು ಪಾರ್ಟಿ ಉದ್ಧಾರಕ್ಕೆ ಏನಾದರೂ ಮಾಡಲಿಕ್ಕಾಗುತ್ತಂತ, ಅಂಥವರಿಗೆ ಸೌಜನ್ಯ ಹೋರಾಟದಲ್ಲಿ ಸ್ಥಾನ ಇಲ್ಲ. ಯಾಕಂದರೆ ಇನ್ಕ್ಲೂಡಿಂಗ್ ಮಹೇಶಣ್ಣ, ಪ್ರಸನ್ನಕ್ಕ ಯಾರೇ ಆಗಲಿ ಯಾವುದೇ ರಾಜಕೀಯ ಪ್ರಚಾರವನ್ನು ಮಾಡ್ತಾ ಇಲ್ಲ. ಅವರಿಂದ ಯಾವುದೇ ಸಮಾವೇಶಗಳಲ್ಲಿ ಒಂದು ರಾಜಕೀಯ ಪಕ್ಷದ ಪರ ಇದ್ಕೊಂಡು ಮಾತಾಡ್ತಾ ಇಲ್ಲ. ಆ ಉದ್ದೇಶಕ್ಕೋಸ್ಕರ ಮಾತ್ರನೇ ನಾನು ಇವರ ಜೊತೆ ಇದ್ದೇನೆ ಬಿಟ್ಟರೆ ಅವರು ಯಾವುದಾದ್ರೂ ಒಂದು ಪಕ್ಷದ ಪರ ನಿಂತ್ಕೊಂಡು ರಾಜಕೀಯ ಇದರಿಂದ ಬರ್ತಿದ್ರು ನಾನು ಖಂಡಿತ ಇದಕ್ಕೆ ಬರ್ತಿರ್ಲಿಲ್ಲ. ಯಾಕಂದರೆ ನನಗೆ ರಾಜಕೀಯ ಇಷ್ಟನೂ ಇಲ್ಲ. ಇನ್ನು ಫೇಸ್ಬುಕ್ಕಲ್ಲಿ ಬರುವ ಒಂದು ಕೆಲವು ಪೋಸ್ಟ್ಗಳು, ಬಹಳಷ್ಟು ಜನ ನೀವು ಸೌಜನ್ಯ ಹೋರಾಟ ಮಾಡೋದು ನಮಗೆ ಏನಿಲ್ಲ, ಆದರೆ ನೀವು BJP ವಿರುದ್ಧ ಪೋಸ್ಟ್ ಹಾಕ್ತಾ ಇದ್ದೀರಿ, ಅದು ನನ್ನ ವೈಯಕ್ತಿಕ, ನನಗೆ ಯಾವುದು ಆಗೋದಿಲ್ವೋ ಅದು ನಾನು ಫೇಸ್ಬುಕ್ಕಲ್ಲಿ, ಅದಕ್ಕೂ ಸೌಜನ್ಯ ಪ್ರಕರಣಕ್ಕೂ ಸಂಬಂಧ ತರಬೇಡಿ. ಇದಕ್ಕೊಂದು ಲಿಂಕ್ ಇದೆ, ನಾನು ಇವಾಗ ಈ ವಿಡಿಯೋದಲ್ಲಿ ಮಾತಾಡ್ತಾ ಇಲ್ಲ. BJP ಪಕ್ಷಕ್ಕೂ ಸೌಜನ್ಯ ಪ್ರಕರಣಕ್ಕೂ ಒಂದು ಲಿಂಕ್ ಇದೆ. 50% ಈ ಕೇಸ್ ಕ್ಲೋಸ್ ಮಾಡಲಿಕ್ಕೆ ಟ್ರೈ ಮಾಡಿದವರು BJP ಪಕ್ಷದವರು. ಉನ್ನತ ಪ್ರಧಾನಮಂತ್ರಿ ಮೋದಿಯವರಿಂದ ಹಿಡಿದು ಎಲ್ಲ ದಕ್ಷಿಣ ಕನ್ನಡ BJP ನಾಯಕರಿಗೂ ಇದರಲ್ಲಿ ಪಾಲು ಇದೆ. ಅವರಿಗೆ ಬೇಕಾದಷ್ಟು ಪ್ರಸಾದ ಕೂಡ Dharmastala ದಿಂದ ಸಿಕ್ಕಿದೆ. ಇನ್ಕ್ಲೂಡಿಂಗ್ ಮೋದಿಯವರ ಮೇಲೇನೂ ನನಗೆ ಡೌಟ್ ಬರ್ತಾ ಇದೆ. ಯಾಕಂದರೆ ಮೋದಿಯವರ ಜೊತೆ ಇರುವ ಅಮಿತ್ ಶಾ ಒಬ್ಬ ಜೈನ, ಅವನಿಂದಾಗಿಯೇ ಈ ನಮ್ಮ ಕಚ್ಚೆ ಅವನಿಗೆ ಅಲ್ಲಿ ಸ್ಥಾನ ಸಿಕ್ಕಿರೋದು. ಅದು ಗೊತ್ತಿತ್ತು, ಈ ಕೇಸ್ ಮೊದಲೇ ಈ ಥರ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿತ್ತು, ಜನಗಳು ರುಚಿಗೆದ್ದಿದ್ದಾರೆ ಅಂತ. ಅದಕ್ಕೆ ಮೊದಲೇ ಹೋಗಿ ಅಲ್ಲಿ ಕೇಂದ್ರದಲ್ಲಿ ಕೂತ್ಕೊಂಡು ಬಿಟ್ಟಿತ್ತು. ಯಾಕಂದರೆ ಅಲ್ಲಿ ತನ್ನ ಇನ್ಫ್ಲುಯೆನ್ಸಿಂದ ಇದನ್ನು ಕ್ಲೋಸ್ ಮಾಡಿಸ್ಬೋದು ಅಂತ ಸಾಧ್ಯನೇ ಇಲ್ಲ. ಅಣ್ಣಪ್ಪ ಮಂಜುನಾಥ ಇರೋದು ಸತ್ಯ ಆದರೆ Dharmastala ದಲ್ಲಿ, ಅದಕ್ಕಿಂತ ಹೆಚ್ಚಾಗಿ ನಾನು ನಂಬ ಸೌಜನ್ಯ ಎಂಬ ಹೆಣ್ಣು ನಮ್ಮ ಜೊತೆಗಿಲ್ಲ ಅಷ್ಟೇ, ಯಾವುದೋ ಶಕ್ತಿಯ ರೂಪದಲ್ಲಿ ಏನೇನೋ ಆಟ ಆಡಿಸ್ತಾ ಇದ್ದಾಳೆ. ಅವಳ ಮಹಾತ್ಮೆಯನ್ನು ಮುಂದೆ ಒಂದು ದಿವಸ ನೋಡಿ. ಈ ವಿಡಿಯೋ ಎಂಡ್ ಮಾಡೋ ಮೊದಲು ನಾನು ಇನ್ನೊಮ್ಮೆ ಹೇಳಲಿಕ್ಕೆ ಬಯಸ್ತೀನಿ, ಸೌಜನ್ಯ ಸಾಧಾರಣ ಹೆಣ್ಣಲ್ಲ. ಅಸಂಖ್ಯಾತ ಹೆಣ್ಣು ಮಕ್ಕಳಿಗೆ ಆದ ಅವಮಾನಗಳನ್ನು, ಅತ್ಯಾಚಾರಗಳನ್ನು ಜನರಿಗೆ ತಿಳಿಸ್ಲಿಕ್ಕೆ, ಅವರಿಗೆ ಸರಿಯಾದ ಶಿಕ್ಷೆ ನೀಡಲಿಕ್ಕೆ ಸೌಜನ್ಯ ಎಂಬ ದೇವಿ ಅವತಾರ ಎತ್ತಿದ್ದಾಳೆ. ಇದನ್ನು ನಂಬುವವರು ನಂಬಿ, ಉಳಿದಿದ್ದು ನಿಮ್ಮ ಇಷ್ಟ. ಆದರೆ ಶಕ್ತಿ ಅಂತೂ ಖಂಡಿತ ಇದೆ. ನನಗಂತೂ ಬಹಳಷ್ಟು ಸಲ ಇದು ಅನುಭವ ಆಗಿದೆ. ಆ ಶಕ್ತಿ ಎಲ್ಲ ರೂಪದಲ್ಲಿ ಬಂದು ಆ ದುಷ್ಟರಿಗೆ ಶಿಕ್ಷೆ ಕೊಡ್ತಾಳೆ ಎಂಬ ನಂಬಿಕೆ ಇದೆ. ಯಾಕಂದ್ರೆ ನಾನು ಎಂಡ್ ಮಾಡೋ ಮುಂಚೆ ಒಂದು ಹೇಳ್ತೀನಿ, ದೇವಿ ಮಹಾತ್ಮೆ ಯಕ್ಷಗಾನ ನೋಡಿದವರು ಯಾರೂ ಇಲ್ಲ, ಯಕ್ಷಗಾನವಾಗಲಿ ದೇವಿ ಮಹಾತ್ಮೆಯ ಬಗ್ಗೆ ಆಗಲಿ ಗೊತ್ತಿಲ್ಲದವರು ಯಾರೂ ಇಲ್ಲ. ಬ್ರಹ್ಮ ವಿಷ್ಣು ಮಹೇಶ್ವರರು ದುಷ್ಟರನ್ನ ರಾಕ್ಷಸರನ್ನ ಸಂಹಾರ ಮಾಡಲಿಕ್ಕೆ ಆಗದಿರುವಾಗ ಕೊನೆಯದಾಗಿ ಮೊರೆ ಹೋಗೋದು ದೇವಿಯ ಹತ್ರ. ದೇವಿ ಯಾವುದಾದ್ರೂ ರೂಪದಲ್ಲಿ ಬಂದು ಆ ರಕ್ಕಸನ ಸಂಹಾರ ಮಾಡಿದ ಚರಿತ್ರೆನೇ ನಮ್ಮಲ್ಲಿರೋದು. ಅದೇ ಕಥೆಯನ್ನು ನಾನು ಹೇಳಿ ಒಂದು ಮುಗಿಸ್ತಾ ಇದ್ದೀನಿ. ಸೌಜನ್ಯ ಎಂಬ ಶಕ್ತಿ ಒಂದು ಹೆಣ್ಣು ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಆ ದುಷ್ಟರನ್ನ, ಅವಳನ್ನು ಅತ್ಯಾಚಾರ ಮಾಡಿದ ಆ ದುಷ್ಟರನ್ನ ಅತ್ಯಂತ ಕ್ರೂರವಾದ ರೀತಿಯಲ್ಲಿ ಸಂಹಾರ ಮಾಡಿಯೇ ಹೋಗ್ತಾಳೆ. ಅದಕ್ಕಿನ್ನು ಹೆಚ್ಚು ಸಮಯ ಕಾಯೋದು ಬೇಡ. ಒಂದು 6 ತಿಂಗಳು, ಈ ವರ್ಷನೇ ಇಡೋಣ, 2024ರಲ್ಲಿ ಈ ಸ್ಟೋರಿ ಎಂಡ್ ಆಗುತ್ತೆ. ಮತ್ತೆ ನಮ್ಮ ಜೊತೆ ಜನ ಇದ್ದಾರೆ. ಮಹೇಶಣ್ಣನ ಒಂದು ಮಾತಿಗೆ ಬೆಲೆ ಕೊಟ್ಟು ಎಲ್ಲರೂ ಶಾಂತಿಯುತ ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಪ್ರತಿಯೊಬ್ಬನಲ್ಲೂ ಆಕ್ರೋಶ ಇದೆ. ನಮಗೆ ಒಂದು ಸಮುದಾಯ ಯಾವ ನಮಗೆ ತೊಂದರೆ ಕೊಟ್ಟಿದ್ದಾರೋ ಅವರನ್ನೆಲ್ಲ ಸಂಹರಿಸುವ ಶಕ್ತಿ ಸೌಜನ್ಯ ನಮಗೆ ಕೊಡ್ತಾಳೆ ಎನ್ನೋ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆಯೇ ಅದರ ಜೊತೆನೂ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ.